ಮಹಾರಾಷ್ಟ್ರದಲ್ಲಿ ಏನಾಗ್ತಿದೆ? ಲೋಕಸಭೆ ಚುನಾವಣೆ ಬೆನ್ನಿಗೆ ಮಹಾರಾಷ್ಟ್ರದಲ್ಲಿ ಮಹಾ ರಾಜಕೀಯವೇ ನಡೀತಾ ಇದೆ. ಅಲ್ಲಿ ಸಿಎಂ ಶಿಂಧೆ, ಡಿಸಿಎಂ ಅಜಿತ್ ಪವಾರ್ ಪಕ್ಷಗಳಲ್ಲಾಗ್ತಿರುವ ಸಂಚಲನ ಇಡೀ ದೇಶದ ಗಮನ ಸೆಳೀತಾ ಇದೆ. ಕೆಲವೇ ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿರುವ ಮಹಾರಾಷ್ಟ್ರದಲ್ಲಿ ನಡೀತಿರುವ ಪಲ್ಲಟಗಳೇನೇನಿದೆ? ಅಲ್ಲಿನ ಬಿಜೆಪಿ ಮೈತ್ರಿ ಸರ್ಕಾರ ಪತನದ ಅಂಚಿಗೆ ತಲುಪಿದ್ಯಾ? ಮಹಾರಾಷ್ಟ್ರ ವಿಚಾರದಲ್ಲಿ ಈ ಗೆದ್ದಿರುವ ಕುತೂಹಲವೇ ಸಿಎಂ ಶಿಂಧೆ ಏನ್ ಮಾಡ್ತಾರೆ, ಡಿಸಿಎಂ ಅಜಿತ್ ಪವಾರ್ ಎಲ್ಲಿಗೆ ಹೋಗ್ತಾರೆ ಅನ್ನೋದು. ಎರಡ್ ಸಾವಿರದ ಹತ್ತೊಂಬತ್ತರಿಂದಾನು ಮಹಾರಾಷ್ಟ್ರ ರಾಜಕೀಯದಲ್ಲಿ ಮಹಾಭಾರತವೇ ನಡೀತಾ ಬಂದಿದೆ. ಸರ್ಕಾರ ಬರೋದು, ಬೀಳ್ಸೋದು, ಮತ್ತೊಂದು ಸರ್ಕಾರ ಬರೋದು, ಮತ್ತೇನೋ ಆಗೋದು, ಹೀಗೆ ಒಂದಲ್ಲ ಒಂದು ನಡೀತಾನೆ ಇದೆ. ಇದರ ನಡುವೆನೇ ಬಿಜೆಪಿಯ ವಾಷಿಂಗ್ ಮಷಿನ್ನಲ್ಲಿ ಕ್ಲೀನ್ ಆಗಿದ್ದ ಅಜಿತ್ ಪವಾರ್ ಮತ್ತೊಮ್ಮೆ ಇಕ್ಕಟ್ಟಿನ ಪರಿಸ್ಥಿತಿ ಎದುರಿಸ್ತಾ ಇರುವ ಹಾಗಿದೆ. ಶರದ್ ಪವಾರ್ ಅವರನ್ನೇ ಬಿಟ್ಟು ಅವರ ಪಕ್ಷವನ್ನೂ ತನ್ನದಾಗಿಸ್ಕೊಂಡು ಬಿಜೆಪಿ ಜೊತೆ ನಿಂತಿದ್ರು ಅಜಿತ್ ಪವಾರ್. ಆದ್ರೆ ಈಗ ಬಿಜೆಪಿಗೆ ಅವರು ಬೇಡ ಆಗಿದ್ದಾರೆ. ಬಿಜೆಪಿಯ ಜೊತೆಗಿನ ಅವರ ಆಟ ಮುಗೀತಾ ಅಂತ ಅನ್ಸೋ ಹಾಗೆ ಕಾಣಿಸ್ತಾ ಇದೆ. ತಮಾಷೆ ಏನು ಅಂತಂದ್ರೆ, ಮಹಾರಾಷ್ಟ್ರ ರಾಜಕೀಯದಲ್ಲಿ ಏನೇ ಪಲ್ಲಟ ಆದ್ರೂ ಅಜಿತ್ ಪವಾರ್ ತಂದೊಂದು ಸೀಟನ್ನ ಫಿಕ್ಸ್ ಮಾಡಿಟ್ಕೊಳ್ತಾನೆ ಬಂದವರು. ಎರಡೇ ದಿನದ ದೇವೇಂದ್ರ ಫಡ್ನವೀಸ್ ಸರ್ಕಾರ ಬಂದ್ರು ಅಲ್ಲಿ ಅಜಿತ್ ಪವಾರ್ ಡಿಸಿಎಂ ಆಗ್ತಾರೆ. ಉದ್ಧವ್ ಠಾಕ್ರೆ ಬಂದ್ರು ಅಜಿತ್ ಪವಾರ್ ಡಿಸಿಎಂ ಆಗ್ತಾರೆ. Eknath Shinde ಸರ್ಕಾರ ಬಂದ್ರು ಅಲ್ಲೂ ಡಿಸಿಎಂ ಆಗಿ ಕೂತು ಬಿಡ್ತಾರೆ. ಅಸೆಂಬ್ಲಿಯಲ್ಲಿ ತಾಕತ್ತು ತೋರಿಸಿದ್ದ ಅಜಿತ್ ಪವಾರ್ ಲೋಕಸಭೆ ಚುನಾವಣೆಯಲ್ಲಿ ಅದನ್ನ ತೋರ್ಸೋಕಾಗಿರ್ಲಿಲ್ಲ. ಹೀಗಾಗಿ ಮೋದಿ ಮೂರನೇ ಅವಧಿಯಲ್ಲಿ ಎನ್ ಡಿ ಎ ಕೂಟದಲ್ಲಿ ಅಜಿತ್ ಪವಾರ್ ಪಕ್ಷ ಇದ್ದು ಇಲ್ಲದಂತಾಗಿದೆ. ಈಗಲೂ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಪವರ್ಫುಲ್ ಆಗಿರುವ ಶರದ್ ಪವಾರ್ ಎದುರಲ್ಲಿ ಅಜಿತ್ ಪವಾರ್ ಆಟ ಈ ಬಾರಿ ನಡೆದಿಲ್ಲ. ಹೀಗಾಗಿ ಬಿಜೆಪಿ ಕೂಡ ಅಜಿತ್ ಪವಾರ್ ಅವರನ್ನ ಆಗಲೇ ಕಡೆಗಣಿಸ್ಬಿಟ್ಟಿದೆ. ಹಾಗಾದ್ರೆ ಅಜಿತ್ ಪವಾರ್ ಅವರನ್ನ ಬಳಸಿ ಎಸೆದ್ ಬಿಡ್ತಾ ಬಿಜೆಪಿ? ಇಲ್ಲಿ ನಾವು ಗಮನಿಸಬೇಕಾಗಿರುವುದೇನು ಅಂತಂದ್ರೆ, ಶರದ್ ಪವಾರ್ ಪಕ್ಕಾ ಪ್ರಾಕ್ಟಿಕಲ್ ರಾಜಕಾರಣಿ. ಅವರು ಹಳೆಯದ್ದನ್ನೆಲ್ಲ ಕೆದಕ್ತಾ ನೆನ್ಪು ಮಾಡ್ಕೊಳ್ತಾ ಕೂರೋ ಪೈಕಿ ಅಲ್ಲ. ಈಗೇನ್ ಆಗ್ಬೇಕಾಗತ್ತೆ, ಈಗೇನ್ ಬೇಕು ಮತ್ತು ಅದರಿಂದ ಏನ್ ಲಾಭ ಆಗತ್ತೆ ಅನ್ನೋದಷ್ಟೇ ಅವರು ಲೆಕ್ಕಾಚಾರ ಹಾಕಿ ಮುನ್ನಡೀತಾರೆ. ಅವರು ಯಾವ ಸುಳಿವನ್ನು ಬಿಟ್ಟುಕೊಡದೇ ಇರುವಂತ ಚಾಣಾಕ್ಷ ರಾಜಕಾರಣಿ ಕೂಡ ಹೌದು. ಸೋನಿಯಾ ಗಾಂಧಿಯನ್ನ ವಿದೇಶಿ ಮಹಿಳೆ ಅಂತ ಒಂದು ಕಾಲದಲ್ಲಿ ಜರೆದಿದ್ದ ಶರದ್ ಪವಾರ್ ಆ ಬಳಿಕ ಅವರದ್ದೇ ಪಕ್ಷದೊಂದಿಗೆ ಮಹಾವಿಕಾಸ್ ಅಘಾಡಿ ರಚಿಸೋಕೆ ಹಿಂದೆ ಮುಂದೆ ನೋಡಿದವರಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉದ್ಧವ್ ಠಾಕ್ರೆ ವಿರುದ್ಧ ಚುನಾವಣೆ ಎದುರಿಸಿದ್ದವರೇ ಕಡೆಗೆ ಉದ್ಧವ್ ಜೊತೆನೇ ಸೇರಿ ಸರ್ಕಾರ ರಚನೆ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಿದವರು ಶರದ್ ಪವಾರ್. ಒಮ್ಮೆ ಅವರು ಬಿಜೆಪಿಗೂ ಬಾಹ್ಯ ಬೆಂಬಲ ಕೊಡುವ ಮಾತಾಡಿದ್ರು. ರಾಜ್ಯದಲ್ಲಿ ಸ್ಥಿರತೆ ಬಯಸೋದಾಗಿ ಆಗ ಶರದ್ ಪವಾರ್ ಹೇಳಿದ್ರು. ಹೀಗೆ ಬಹಳ ಪ್ರಾಕ್ಟಿಕಲ್ ಆಗಿ ರಾಜಕೀಯ ನಡೆಯನ್ನ ನಿರ್ಧರಿಸಬಲ್ಲ, ಈಗಲೂ ಜನರನ್ನ ಹಿಡಿದಿಟ್ಟುಕೊಳ್ಳುವಷ್ಟು ಪ್ರಭಾವಶಾಲಿಯಾಗಿರುವ ಶರದ್ ಪವಾರ್ ಎದುರಲ್ಲಿ ಅಜಿತ್ ಪವಾರ್ ಮತ್ತೆ ಬಂದು ತಲೆ ತಗ್ಗಿಸಿ ನಿಲ್ತಾರಾ ಅಥವಾ ಬಿಜೆಪಿಯ ಜೊತೆಗೇ ಇರೋದಕ್ಕೆ ಯೋಚಿಸ್ತಾರಾ?
ಯಾಕಂದ್ರೆ ಅಜಿತ್ ಪವಾರ್ ಜೊತೆ ಹೋದ ಎನ್ಸಿಪಿ ನಾಯಕರು ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಮನಸ್ಸು ಬದಲಾಯಿಸುವ ಹಂತದಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಈಗ ಹೇಗಾಗ್ಲಿದೆ ಅಂದ್ರೆ ಶರದ್ ಪವಾರ್ ಬಳಿ ಅಜಿತ್ ಪವಾರ್ ಮರಳಿ ಬಂದ್ರೂ ಅವರಿಗೆ ಶರದ್ ಪವಾರ್ ತೋರಿಸಬಹುದಾದ ಜಾಗ ಯಾವುದಿರಬಹುದು? ಈ ಕುತೂಹಲ ಇದೆ. ಅವರು ಸುಪ್ರಿಯಾ ಸುಳೆಗಿಂತ ನಂತರದವರಾಗಿ ಇರಬೇಕಾದ ಸ್ಥಿತಿನೂ ತಲೆದೋರಬಹುದು. ಯಾಕಂದ್ರೆ ಶರದ್ ಪವಾರ್ ಪಕ್ಷದಲ್ಲಿ ಎಲ್ಲವೂ ಅವರ ಇಶಾರೆಯಂತೇನೆ ನಡೆಯುತ್ತೆ. ಅಲ್ಲೊಂದು ವ್ಯವಸ್ಥೆ ಇದೆ, ಅದೇ ಪ್ರಕಾರ ಅವರ ಪಕ್ಷ ನಡೆಯುತ್ತೆ. ಸುಪ್ರಿಯಾ ಸುಳೆ ಲೋಕಸಭೆಯಲ್ಲಿದ್ದಾರೆ, ಶರದ್ ಪವಾರ್ ರಾಜ್ಯಸಭೆಯಲ್ಲಿದ್ದಾರೆ. ಈಗ ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ ಕೂಡ ರಾಜ್ಯಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಮೂವರು ಬಾರಾಮತಿಯವರೇ ಆಗಿದ್ದಾರೆ. ಹೀಗೆ ಇಡೀ ಕುಟುಂಬವೇ ಪ್ರಬಲವಾಗುವ ಹಾಗೆ ಕಾಣಿಸುತ್ತೆ. ಈ ಹಂತದಲ್ಲಿ ಅಜಿತ್ ಪವಾರ್ ಮರಳಿದ್ರೆ ಶರದ್ ಪವಾರ್ ಅದನ್ನ ಒಪ್ಪಲೂಬಹುದು. ಅಜಿತ್ ಪವಾರ್ ಅವರ ಆಡಳಿತಾತ್ಮಕ ಪ್ರಭಾವದ ಲಾಭ ಪಡೆಯೋಕೆ ಶರದ್ ಪವಾರ್ ಯೋಚನೆ ಮಾಡಲೂಬಹುದು. ಬಿಜೆಪಿ ಜೊತೆ ಹೋಗಿದ್ರಿಂದ ಅಜಿತ್ ಪವಾರ್ಗೆ ಲಾಭವಂತೂ ಆಗಿದೆ. ಎಲ್ಲಾ ಕೇಸ್ಗಳು ರದ್ದಾಗಿದೆ, ಪತ್ನಿಯ ವಿರುದ್ಧದ ಪ್ರಕರಣಗಳು ರದ್ದಾಗಿವೆ. ಕೇಸ್ ರದ್ದಾಗಿದ್ರಿಂದ ರಾಜಕೀಯವಾಗಿ ಅವ್ರಿಗೇನಾದ್ರೂ ಲಾಭ ಆಯ್ತಾ ಆಗ್ಲಿಲ್ವಾ ಅನ್ನೋದು ಬೇರೆ ಮಾತು. ಆದ್ರೆ ಹೀಗೆ ಬಿಜೆಪಿಯ ವಾಷಿಂಗ್ ಮಷಿನ್ನಲ್ಲಿ ಶುದ್ಧವಾದ ಅಜಿತ್ ಪವಾರ್ ಅದಕ್ಕಾಗಿ ಅಲ್ಲೇ ಇರೋಕೆ ನಿರ್ಧಾರ ಮಾಡ್ತಾರಾ ಅಥವಾ ಹೊರಗೆ ಬರ್ತಾರಾ ಅನ್ನೋದು ಈಗಿರೋ ಕುತೂಹಲ. ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಶಿಂದೆ ಟೀಮ್ ನಾಗ್ಪುರಕ್ಕೆ ಹೋಗಿತ್ತು. ಆದ್ರೆ ಅಜಿತ್ ಪವಾರ್ ಅದರಲ್ಲಿ ಇರಲಿಲ್ಲ. ಇನ್ನು ಕೆಲವೇ ತಿಂಗಳಲ್ಲಿ ಮಹಾರಾಷ್ಟ್ರ ವಿಧಾನಸಭೆಗೆ ಚುನಾವಣೆ ನಡೆಯಲಿದ್ದು ಬಿಜೆಪಿಯಿಂದ ಅಜಿತ್ ಪವಾರ್ ಪೂರ್ತಿ ವಿಮುಖರಾಗಲಿದ್ದಾರಾ? ಈ ಪ್ರಶ್ನೆ ಇದೆ. ಈ ಹಿಂದೆ ಅಘಾಡಿ ರಚನೆಯಾದದ್ದು ಚುನಾವಣೆ ನಂತರ. ಹಾಗಾದ್ರೆ ಈ ಬಾರಿ ಚುನಾವಣೆಯನ್ನ ಅದೇ ಮೈತ್ರಿ ಮೂಲಕ ಎದುರಿಸುವ ಸಾಧ್ಯತೆ ಇದೆಯಾ ಅಥವಾ ಒಬ್ಬರ ವಿರುದ್ಧ ಮತ್ತೊಬ್ಬರು ನಿಲ್ತಾರಾ? ವಿಶ್ಲೇಷಣೆಗಳಿರೋ ಪ್ರಕಾರ ಅಘಾಡಿ ಒಟ್ಟಾಗಿ ಚುನಾವಣೆ ಎದುರಿಸಿದ್ರೆ ಲಾಭ ಆಗಲಿದೆ. ಮತಗಳನ್ನ ಒಡೆದು ಬಿಜೆಪಿಗೆ ಲಾಭ ಮಾಡಿಕೊಡುವ ಬದಲು ಒಂದಾಗಿ ಹೋರಾಡುವ ನಿರ್ಧಾರ ತೆಗೆದುಕೊಳ್ಳೋದು ಅಗತ್ಯ ಆಗತ್ತೆ. ಆದ್ರೆ ಇಲ್ಲಿ ಅಜಿತ್ ಪವಾರ್ ಮಾತ್ರ ಎಕ್ಸ್ಟ್ರಾ ಪ್ಲೇಯರ್ ಹಾಗೆ ಉಳಿದು ಬಿಡ್ತಾರ. ಇನ್ನು ಬಿಜೆಪಿಯ ಒಳಗೂ ತಳಮಳಗಳಿವೆ. ವಿನೋದ್ ತಾವ್ಡೆ ದೆಹಲಿ ಓಡಾಟ ಹೆಚ್ಚಿದೆ. ನಡ್ಡಾ ಮೋದಿ ಸಂಪುಟ ಸೇರ್ಪಡೆ ಆಗಿರೋದ್ರಿಂದ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಬೇರೊಬ್ಬರ ನೇಮಕ ಆಗಲಿರುವ ಹೊತ್ತಿನಲ್ಲಿ ವಿನೋದ್ ತಾವ್ಡೆ ದಿಲ್ಲಿ ಓಡಾಟ ಹಲವು ಅರ್ಥಗಳನ್ನ ಪಡಿತಾ ಇದೆ. ಆದರೆ ತಾವ್ಡೆಗಿಂತಲೂ ದೊಡ್ಡವರು ಬಿಜೆಪಿ ಒಳಗಿದ್ದು ದೇವೇಂದ್ರ ಫಡ್ನವೀಸ್ ಅಂತಹ ಒಬ್ಬರಾಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ದೊಡ್ಡ ಹಿನ್ನಡೆ ಅನುಭವಿಸಿದ ಬಳಿಕ ಅವರು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದೂ ಆಯ್ತು. ಈಗ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಎಲ್ಲ ಕಡೆಗಿಂತ ಕುತೂಹಲಕಾರಿಯಾದ ರಾಜಕೀಯ ಮಹಾರಾಷ್ಟ್ರದಲ್ಲಿ ನಡೀತಾ ಇದೆ. ಒಂದ್ ಕಡೆ ಬಿಜೆಪಿ ದೆಹಲಿ ಮಟ್ಟದಲ್ಲಿ ಅಜಿತ್ ಪವಾರ್ ಅವರನ್ನ ಕಡೆಗಣಿಸಿದಂತೆ ಕಾಣ್ತಿರುವಾಗ ರಾಜ್ಯದಲ್ಲಿ ಮಾತ್ರ ಬಿಜೆಪಿ ಅಜಿತ್ ಪವಾರ್ ಅವರನ್ನ ಜೊತೆಗಿಟ್ಕೊಳ್ಳೋಕೆ ಬಯಸ್ತಾ ಇದೆ. ಮತಗಳು ಒಡೆದು ಹೋಗದಂತೆ ತಡೆಯುವ ಸಲುವಾಗಿ ಆದ್ರೂ, ಅಸೆಂಬ್ಲಿ ಚುನಾವಣೆಯಲ್ಲಿ ಹೊಡೆತ ಬೀಳದಂತೆ ತಡೆಯೋದಕ್ಕಾಗಿ ಆದ್ರೂ ಅದು ಅಜಿತ್ ಪವಾರ್ ಜೊತೆಗಿರ್ಬೇಕು ಅನ್ನೋ ಒತ್ತಡವನ್ನ ಎದುರಿಸ್ತಾ ಇದೆ. ಬಹುಶಃ ಮೋದಿ ಸಂಪುಟದಲ್ಲಿ ಅಜಿತ್ ಪವಾರ್ ಅವರಿಗೆ ಅವಕಾಶ ಮಾಡುವ ಯತ್ನಗಳು ನಡೆದ್ರೂ ನಡಿಬಹುದು ಅನ್ನೋ ಲೆಕ್ಕಾಚಾರಗಳು ಇದೆ.
ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ರಾಜಕೀಯ ಬಿಜೆಪಿಗೆ ಹೇಗೆ ತಿರುಗುಬಾಣವಾಯಿತು ಅನ್ನೋದನ್ನ ನಾವು ನೋಡಿದ್ದೀವಿ. ಅಘಾಡಿ ಸರ್ಕಾರವನ್ನ ಉರುಳಿಸಿ ತಾನು ಹೇಗಾದ್ರೂ ಅಧಿಕಾರದಲ್ಲಿರೋಕೆ ಬಿಜೆಪಿ ಮಾಡಿಕೊಂಡ ಅವಾಂತರಗಳು, ಶಿವಸೇನೆ ಮತ್ತು ಎನ್ ಸಿ ಪಿಯನ್ನ ಒಡೆದಿದ್ದು, ಇವೆಲ್ಲವೂ ಬಿಜೆಪಿಗೆ ಎಂತಹ ದೊಡ್ಡ ಏಟನ್ನ ಕೊಟ್ಬಿಟ್ಟಿದೆ ಅಂದ್ರೆ ಮರಾಠಿ ನೆಲದಲ್ಲಿ ಅದು ತೀರಾ ಕುಗ್ಗಿ ಹೋಗಿದೆ. ಹೀಗಿರುವಾಗ ಅಜಿತ್ ಪವಾರ್ ಪಾಲಿಗೆ ತೆರೆದುಕೊಳ್ಳಲಿರುವ ದಾರಿಗಳೇನು ಅನ್ನೋದಕ್ಕಿಂತ ಹೆಚ್ಚಾಗಿ ಅಜಿತ್ ಪವಾರ್ ಸ್ವತಃ ಏನಾದ್ರೂ ನಿರ್ಧಾರ ತೆಗೆದುಕೊಳ್ಳುವ ಆತರವನ್ನ ತೋರಿಸಬಹುದಾ? ತಂಬಳಿ ಬಂದ್ರೆ ಒಪ್ಕೊಳ್ಳೋಕೆ ಶರದ್ ಪವಾರ್ ಹಾಕಬಹುದಾದ ಷರತ್ತುಗಳು ಅಜಿತ್ ಪಾಲಿಗೆ ಹೇಗಿರತ್ತೆ? ಇವೆಲ್ಲ ಪ್ರಶ್ನೆಗಳು ಬರಲಿರುವ ಅಸೆಂಬ್ಲಿ ಚುನಾವಣೆ ಹಿನ್ನೆಲೆಯಲ್ಲಿ ಮುಖ್ಯ ಆಗತ್ತೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಲೋಕಸಭೆಯಲ್ಲಿ ಅನುಭವಿಸಿದ ಸೋಲಿನ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ಬಿಜೆಪಿನೂ ದಾರಿ ಹುಡುಕ್ತಾ ಇದೆ. ಆದ್ರೆ ಆ ದಾರಿ ದುರ್ಗಮವಾಗಿರುವ ಹಾಗೆ ಸದ್ಯಕ್ಕೆ ಕಾಣಿಸ್ತಾ ಇದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.